ಮೂರೇ ಮೂರು ಪೆಗ್ಗಿಗೆ ಹೊಡೆದು ತಲೆ ಆಲ್ರೆಡಿ ಗಿರ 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 ಅಂತ ಇದೆ. ಇನ್ನು ಹೆಚ್ಚು ಗಿರ ಗಿರ ಅನ್ಸಿದ್ರೆ ನಾನು ಇಲ್ಲಿರಲ್ಲ, ನೀನು ಇಲ್ಲಿರಲ್ಲ. ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ.
ಗಿರ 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 ಅಂತಿದೆ,
ಆ ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪೋಗಿದೆ.
ತಪ್ಪಿದೆ, ತುಂಬಾ ಚೆನ್ನಾಗಿ ಬರುತ್ತಲ್ಲ ಅದಕ್ಕೆ.
ಮೂರೇ ಮೂರು ಪೆಗ್ಗಿಗೆ ನಕ್ಕನ್ ತಲೆ ಗಿರ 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 ಅಂದಿದೆ ಗುರು. ಹಾಗೆ ಬೇಟೆಗೆ ಹೋಗೋದೆ ಬೇಡ, ಇಲ್ಲೇ ಇದ್ದ ಶಿಕಾರಿ, ಇವಳು ಹಿಂದೆ ಬಿದ್ದ ಹುಡುಗ ಪಾಪ ಪರ್ಮನೆಂಟು ಬಿಕಾರಿನ ಸೈಕಾದೆ, ಇಲ್ಲಿ ಬಂದು ಸೈಕಾದೆ.
ಈಗ ನಾನೊಂದು ಅಗ್ನಿ ಪರೀಕ್ಷೆ ಕೊಡೋಣ ಅಂತ. ಈಗ ಅಂದ್ರೆ ಆಕ್ಟರ್ Chandan Shetty ಈಗ ನಿಮ್ಮನ್ನ ಮ್ಯೂಸಿಕಲ್ ನೋಡಿದ್ವಿ, ಸಿಂಗಲ್ ನೋಡಿದ್ವಿ ಆಯ್ತಾ. ಈಗ ನನ್ನ ಫಸ್ಟ್ ಫೇವ್ರೆಟ್ ಸಾಂಗ್ಗೆ three peg three peg ಸಾಂಗ್ನ ನೀವು ಕೆಲವೊಂದು ರಸಗಳಲ್ಲಿ ಹೇಳಿದ್ರೆ ಹೆಂಗಿರುತ್ತೆ ಅಂತ.
ರಸಗೆಡಲ್ಲ
ಈಗ ಅದು ಪಾರ್ಟಿ ಸಾಂಗ್ ಅಲ್ವಾ, ಮೂರೇ ಮೂರು ಪೆಗ್ಗಿಗೆ ಅನ್ನೋದು.
ಸರಿ.
ಸೊ ಅದನ್ನ ನೀವು ಒಂಚೂರು ಸ್ವಲ್ಪ ಈ ಹಾಸ್ಯ ರಸದಲ್ಲಿ ಹೇಳಿದ್ರೆ ಹೆಂಗಿರುತ್ತೆ, ಮೂರೇ ಮೂರು ಪೆಗ್ಗಿಗೆ
ಆ ಹಾಸ್ಯ ನಗಾಡ್ಕೊಂಡು ಹೇಳ್ಬೇಕಾ?
ನಗಾಡ್ಕೊಂಡು ನಗಾಡ್ಕೊಂಡು ಹೇಳೋದು ಮೂರೇ ಮೂರು.
ಮೂರೇ ಮೂರ್ ಪೆಗ್ಗಿಗೆ
ಒಂದ್ ಮೂರ್ ಪೆಗ್ ಒಳಗಡೆ ಹೋಗಿದೆ ಇವಾಗ ಹೇಳ್ಬೇಕು ನೀವು ಅಂತ.
ತಲೆ ಗಿರ ಗಿರ ಅಂದ್ರೆ ಕುಡ್ದು ಇದೀನಾ?
ಆ ಆ ಮೂರ್ ಪೆಗ್ ಹೋಗಿದೆ ಈಗ ಹಾಸ್ಯದಲ್ಲಿ ಹಾಸ್ಯದಲ್ಲಿ ಹೇಳ್ಬೇಕು, ನಗ್ತಾ ಹೇಳ್ತಾ ಇದೀರಿ ನೀವು.
ಹೋಗಿದೆ, ನಗ್ತಾ ಕುಡ್ಕೊ ಕುಡ್ದಿದೀನಿ, ಖುಷಿ ಆಗಿದ್ದೀನಿ.
ಆದ್ರೆ ಮೂರ್ ಮೂರ್ ಹೋದಾಗ ತುಂಬಾ ಚೆನ್ನಾಗ್ ಬರುತ್ತಲ್ಲ ಅದಕ್ಕೆ.
ಏ ಮೂರೇ ಮೂರ ಪೆಗ್ಗಿಗೆ ನಕ್ಕನ್ ತಲೆ ಗಿರ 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 ಅಂದಿದೆ ಗುರು.
ಎಸ್, ಈಗ ಹಾಸ್ಯ ಅಂದ್ರೆ ಕರುಣಾರಸ, ಕರುಣಾರಸ
ಹಾ, ಹತ್ಕೊಂಡ. ಹ್ಮ್
ಅದೊಂದು ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಏನೋ ಸ್ವಲ್ಪ ಒಬ್ನೇ ಇದ್ದಾಗ ಫೀಲಿಂಗ್ ಮೂರ್ ಮೂರ್ ಪೆಗ್ಗಿಗೆ ಅಂತ ಅನ್ಕೊಂಡು ಅಷ್ಟೇ.
ಯಾಕೆ ಬರ್ಬೇಕು? ಅಳ್ತಾ ಡೈಲಾಗ್ ಹೇಳಕ್ಕಾಗಲ್ಲ.
ಓಕೆ, ನೆಕ್ಸ್ಟ್ ಶೃಂಗಾರ ರಸ.
ಏ ಇದೆಲ್ಲ ಯಾವ ರಸ ಬೇಡ ನಮಗೆ.
ಏಯ್
ಊಟ ಊಟ ಸರ್, ಏನ್ ಸರ್ ನೀವು ಊಟ ಎಷ್ಟು ಟೈಮು?
ಶೃಂಗಾರ ರಸ, ಶೃಂಗ ಏ ಒಂದು ಶೃಂಗಾರ ರಸ. ಈಗ ಈಗ ಅವ್ರ ಕೈಲಿ ಆಕ್ಷನ್ ಕಟ್ ಹೇಳ್ಸೋಣ.
ಹಾ, ಏನು ಶೃಂಗಾರ ರಸ?
ಶೃಂಗಾರ ರಸ, Romantic love,
romantic ಏನ್ ಮಾಡೋದು ಮೂರ್ ಪೆಗ್ ಇಟ್ಕೊಂಡು ರೊಮ್ಯಾಂಟಿಕ್ ಆಗಿ?
that is the challenge.
ಅಲ್ಲ, ಪಕ್ಕದ ಇವಾಗ ಹುಡುಗಿ ಇದಾರೆ ಅಂತ ಅನ್ಕೋಬೇಕು ನಾನು.
ಮುಂದೆ ಹುಡುಗಿದ್ದಾರೆ, ಪ್ರಪೋಸ್ ಅಂತೂ ಮಾಡಕ್ಕೆ ಅದಕ್ಕೂ ಮುಂಚೆ ಹುಡುಗಿ ಹೇಳಿರ್ತಾಳೆ, ಪ್ರಪೋಸ್ ನೋಡಿ ಹಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಏ ನಾನು ಇಷ್ಟೆಲ್ಲ ಕಲ್ತೇ ಇಲ್ಲ ಬಿಡಿ.
ಒಂದ್ ಟ್ರೈ ಮಾಡೋಣ.
ಏ ಬೇಡ ಬೇಡ, ನಾನು ಇಷ್ಟೆಲ್ಲ ಯಾವ್ದಿಲ್ಲ, ಅಷ್ಟೇ ಮುಗೀತು, ಎಲ್ಲ ಮುಗ್ದಿದೆ.
ಏ ಬೇರೆ ಯಾವ ರಸ ಇದೆಯಾ? ಅದ್ಭುತ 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 ಅದ್ಭುತವಾಗಿ ಹೇಳ್ಬೇಕು.
ಏನ
ಮೂರೇ ಮೂರು ಪೆಗ್ಗಿಗೆ ಗಿರ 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 ಅಂತಿದೆ,
ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ. ಆ ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪೋಗಿದೆ.
ತಪ್ಪಿದೆ. ಶಾಂತರಸ, ಶಾಂತರಸ.
ಶಾಂತಿ. ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ, ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ. ಸಾಕಲ್ವಾ?
ವೀರರಸ ಲಾಸ್ಟ್ ನಿನ್ನ ಕೇಳಲ್ಲ, ವೀರರಸ.
ಏಯ್ ಬೇಡ, ನನಗೆ ಜಾಸ್ತಿ ಟೆನ್ಷನ್ ಕೊಡ್ಬೇಡ. ಮೂರೇ ಮೂರು ಪೆಗ್ಗಿಗೆ ಹೊಡೆದು ತಲೆ ಆಲ್ರೆಡಿ ಗಿರ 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 ಅಂತ ಇದೆ. ಇನ್ನು ಹೆಚ್ಚು ಗಿರ ಗಿರ ಅನ್ಸಿದ್ರೆ ನಾನು ಇಲ್ಲಿರಲ್ಲ, ನೀನು ಇಲ್ಲಿರಲ್ಲ, ಓಕೆನಾ?
ನಾನ್ ಮೇಲಿಂದಾನೇ ಗಿರ ಗಿರ ಅಂತ ಬಿಟ್ಬಿಡ್ತೀನಿ. ಸೂಪರ್. ಅಂಡ್ ಒರಿಜಿನಲ್ ಟ್ರ್ಯಾಕ್ ಹಾಕ್ಬೇಡ, ಒರಿಜಿನಲ್ ಟ್ರ್ಯಾಕ್. ಎಸ್,
ಇವಳನ್ ನೋಡಣ್ಣ ಎಷ್ಟು ಬೆಳ್ಳಾಗವಳಣ್ಣ, ಯಾವ ಪ್ಯಾಕೆಟ್ ಹಾಲು ಕುಡಿತಾಳೆ ಕೇಳಬೇಕಣ್ಣ. ನೋಡೋಕೆ ಸಣ್ಣ ತುಟಿಗೆ ಹಚ್ಚವಳೆ ಬಣ್ಣ, ನನ್ನ ಹಾಟಿಗೆ ಬುಲೆಟ್ ನಾಟಂಗ್ ಬಡ್ತವಳೆ ಕಣ್ಣ. ಬೇಟೆಗೆ ಹೋಗೋದೆ ಬೇಡ, ಇಲ್ಲೇ ಇದೆ ಶಿಕಾರಿ, ಇವಳು ಹಿಂದೆ ಬಿದ್ದ ಹುಡುಗ ಪಾಪ ಪರ್ಮಾನೆಂಟು ಬಿಕಾರಿನ ಸೈಕಾದೆ, ಇಲ್ ಬಂದು ಸೈಕಾದೆ, ನಿಮ್ ನೋಡಿ ಸೈಕಾದೆ, ಓ ಮೈ ಗಾಡ್ ಸೋತೋದೆ ಈ ಬೇಬಿ ನೋಡಿ.
ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಎಂದಿದೆ ನನ್ನ ಕಣ್ಣುಗಳು.
ಗಿರ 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 ಅಂದಿದೆ, ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ. Thank you.
ಸಾಕು. Super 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 super. ಇದಕ್ಕಿಂತ ಜಾಸ್ತಿ ಆಡ್ಸಿದ್ರೆ ಮಾತಾಡ್ಸಿದ್ರೆ ನಾನೇ ಗಿರ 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 ಅಂತ ಬೀಳ್ಬಿಡ್ತೀನಿ. ಸೊ ಹಿಂಗಾಗಿದೆ. ಎಸ್, ಫೈನಲಿ ಇದೇ ಜುಲೈ ಹತ್ತೊಂಬತ್ತಕ್ಕೆ ನಿಮ್ಮ ಅಗ್ನಿ ಪರೀಕ್ಷೆ ರೆಡಿ ಇದೆ. ಅಂಡ್ ಒಂದಷ್ಟು ಚಾಲೆಂಜಿಂಗ್ ರೋಲ್ಗಳು ಕೂಡ ಇದೆ. ಸಖತ್ತಾಗಿ ಮಾಡಿದ್ರ ಅಂತ ನನಗಂತೂ ಅನಿಸ್ತು, because trailer ನೋಡಿದ್ದೀನಿ ನಾನು.
ಹೌದಾ?
ಅದ್ರಲ್ಲಿ ಒಂದು ಹಿಂಗ್ ಮಾತಾಗ್ಲೇ ನನಗೆ ಗೊತ್ತಾಯ್ತು ಏನೋ ಒಂದು ಮಾಡಿದಿದ್ದಾರೆ, ಒಂದ್ ಮೂಡಿ ಬಂದು.
ಇನ್ನೊಂದಿದೆ, ಇನ್ನೊಂದು ಟ್ರೈಲರ್ ಬರುತ್ತೆ.
ಎಸ್
ಆ ಟ್ರೈಲರ್ನ ನಮ್ಮ ಡೈರೆಕ್ಟ್ರು ಸಿನಿಮಾ ಇನ್ನೊಂದ್ ಸ್ವಲ್ಪ ದಿವಸದಲ್ಲೇ, ಸಿನಿಮಾ ರಿಲೀಸ್ ಬಿಫೋರ್ ಒಂದ್ ಸ್ವಲ್ಪ ದಿವಸದಲ್ಲಿ ಬಿಡ್ತಾರೆ ಅಂತ ಹೇಳಿದ್ದಾರೆ. ಸೊ ಆ ಟ್ರೈಲರ್ ನೋಡಿ ಸಿನಿಮಾ ನೋಡ್ಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಇಮಿಡಿಯೇಟ್ ಆಗಿ ಟಿಕೆಟ್ ನ ಬುಕ್ ಮಾಡ್ಕೊಳ್ಳಿ. ಬುಕ್ ಮೈ ಶೋ ಅಲ್ಲಿ ಟಿಕೆಟ್ಸ್ ಅವೈಲೇಬಲ್ ಇದೆ. ಅಂಡ್ ಬುಕ್ my show ಆಪ್ಗೆ ಹೋಗಿ ಇಂಟ್ರೆಸ್ಟೆಡ್ ಅನ್ನ ಕ್ಲಿಕ್ ಮಾಡಿ. ಆ ಒಂದು ನೀವು ಮಾಡೋ ಒಂದು ಕ್ಲಿಕ್ ಖಂಡಿತವಾಗ್ಲೂ ನಮ್ಮ ಎಂಟೈರ್ ಸಿನಿಮಾ ತಂಡಕ್ಕೆ ತುಂಬಾ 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 ಹೆಲ್ಪ್ ಮಾಡುತ್ತೆ.
ಎಸ್, ಸೂಪರ್ ಚಂದನ್ ಅವರೇ, thank you so much ಇಷ್ಟೊತ್ತು ಮಾತಾಡೋದಕ್ಕೆ. ಕೇಳಿದಕ್ಕೆ ತುಂಬಾ ಪೇಷನ್ಸ್ ಆಗಿ ಆನ್ಸರ್ ಕೊಟ್ರಿ, ನನಗೂ ಕೂಡ ಖುಷಿ ಆಯ್ತು. so And ಇವಾಗ ನೀವು ಹೇಳಿದ್ರಲ್ಲ, ಒಂದು ಹೊಸ Chandan Shetty, ಸೈಲೆಂಟ್ ಆಗಿದ್ದ Chandan Shetty ಇವಾಗ ಬೇರೆ ರೀತಿಲಿ ಬರ್ತಾರೆ ಅಂತ.
Thank you. ಬರ್ಬೇಕು. ಹೌದು
ಎಸ್, ನಿಮ್ಮಿಂದ ಇನ್ನೊಂದಷ್ಟು ಹಾಡುಗಳನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇದ್ರ ಮೇಲೆ ನಾನು ಹೇಳ್ಬೇಕಾಗಿರೋದು ನಿಮ್ಮಿಂದ ಇನ್ನೊಂದಷ್ಟು ಸಿನಿಮಾಗಳನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತ.
ಹೌದು, ಸಿನಿಮಾ ನೋಡಿ, ಸಿನಿಮಾ ನೋಡ್ಬಿಟ್ಟು ಹೇಳಿ ಹೇಗಿದೆ ಅಂತ ನಮ್ಗೆ.
So and thank you so much ಇಷ್ಟೊತ್ತು ಮಾತಾಡೋದಕ್ಕೆ. ಸೂಪರ್, ಖಂಡಿತ ನಾವೆಲ್ಲ ಸೇರೋಣ ಅವತ್ತಿನ ದಿನ ಫಸ್ಟ್ ಡೇ ಫಸ್ಟ್ ನೋಡೋಣ, ಕರೆಕ್ಟ್ ಅಲ್ವಾ?
ಡೆಫಿನೆಟ್ಲಿ.
Thank you so much ಇಷ್ಟೊತ್ತು ಮಾತಾಡೋದಕ್ಕೆ.
ಆಯ್ತು ಆಯ್ತು. Thank you, thank you, thank you, thank you.
S, ನೋಡಿದ್ರಲ್ಲ Chandan Shetty ಅವರ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. vidyarthi vidyarthiniyare, ಇದೇ ಜುಲೈ ಹತ್ತೊಂಬತ್ತಕ್ಕೆ ರಿಲೀಸ್ಗೆ ರೆಡಿ ಇದೆ. ಪ್ರತಿಯೊಬ್ರು ಕೂಡ ಬಂದು ಸಿನಿಮಾನ ನೋಡಿ Chandan Shetty ಅವರ ಮ್ಯೂಸಿಕ್ ಒಪ್ಕೊಂಡಿದ್ರ, ಈಗ ಅವರ ಆಕ್ಟಿಂಗ್ ಕೂಡ ನೀವು ಒಪ್ಕೊಳ್ತೀರಾ ಅಂತ ಹೇಳ್ತಾ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.